ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ಮಾರುತಿ. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. ಮಾರುತಿ, ಈಗ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟ ನಂತರ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇರುವಂತದ್ದು ಏನು ಅಂದ್ರೆ, ಕಳೆದ ನವೆಂಬರ್ನಲ್ಲಿ ಲೋಕಾಯುಕ್ತರು ವರದಿಯನ್ನು ಕೊಟ್ಟಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೂ ಸಹ ಆಲ್ಮೋಸ್ಟ್ 8-9 ತಿಂಗಳಾಗ್ತಾ ಇದೆ, ಇಲ್ಲಿಯವರೆಗೂ ಸಹ ಕುಮಾರಸ್ವಾಮಿ ಅವರ ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿಲ್ಲ ಅನ್ನುವ ಆರೋಪವನ್ನ ಮಾಡ್ತಾ ಇದ್ರು. ಇದ್ರ ನಡುವೆ ಈಗ ಲೋಕಾಯುಕ್ತರು ಮತ್ತೊಂದು ಪತ್ರವನ್ನ ಬರೆದಿರ್ತಕ್ಕಂಥದ್ದು, ತನಿಖೆಗೆ ಮತ್ತು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ. ಏನಾಗಬಹುದು ಕುಮಾರಸ್ವಾಮಿ ಅವರಿಗೆ ಈ ಒಂದು ಸುರುಳಿ ಯಾವ ರೀತಿಗೆ ಸುತ್ತಕೊಳ್ಬಹುದು ಅಂತ ಮಾರುತಿ?
ಎಸ್ ಶಿವಶಂಕರ್, ರಾಜ್ಯದಲ್ಲಿ ಪ್ರಾಸಿಕ್ಯೂಷನ್ ಕಿತ್ಲಾಟ ಜಾಸ್ತಿ ಆಗ್ತಿದೆ. ಯಾಕೆಂದರೆ ಒಂದು ಕಡೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ವಿರುದ್ಧವಾಗಿ ಈಗಾಗಲೇ ಮೂಡ ವಿಚಾರದಲ್ಲಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಕೂಡ ಅನುಮತಿ ಕೊಟ್ಟಿರುವಂಥದ್ದು. ಆದರೆ ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ಕೂಡ ಸಾಕಷ್ಟು ಆರೋಪಗಳನ್ನು ಮಾಡ್ತಾಯಿದ್ರು. HDKಗೂ ಕೂಡ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದರೆ ಆದರೂ ಕೂಡ ರಾಜ್ಯಪಾಲರು ಇಲ್ಲಿವರೆಗೂ ಕೊಟ್ಟಿಲ್ಲ. ಅದೇ ರೀತಿ BJP ನಾಯಕರು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ರು ಕೂಡ ಯಾವುದೇ ಏನು ಅನುಮತಿಯನ್ನು ಕೂಡ ರಾಜ್ಯಪಾಲರು ಇಲ್ಲೂ ಕೊಟ್ಟಿಲ್ಲ. ಆದರೆ ಏಕಾಏಕಿ ಸಿದ್ದರಾಮಯ್ಯ ಅವರಿಗೂ ಕೂಡ ನೇರವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿರುವಂಥದ್ದು ಸಾಕಷ್ಟು ಏನು ಸಂವಿಧಾನ ಮತ್ತು ಕಾನೂನು ವಿರುದ್ಧವಾಗಿ ಅಂತ ಹೇಳಿ ಹೇಳಿಕೆಗಳನ್ನು ಕೂಡ ಕಾಂಗ್ರೆಸ್ ನಾಯಕರು ನೀಡ್ತಾ ಇರುವಂಥದ್ದು. ಇದರ ಬೆನ್ನಲ್ಲೇ ಕೂಡ ಈಗಾಗಲೇ ಪ್ರಾಸಿಕ್ಯೂಷನ್ ನಡೆಸಲು ಮತ್ತೆ HDK ಅವರ ವಿರುದ್ಧವಾಗಿ ರಾಜ್ಯಪಾಲ ಅನುಮತಿಯನ್ನು ಕೇಳಿರುವಂಥದ್ದು. ಗಣಿ ಭೂಮಿ ವಿಚಾರವಾಗಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಬೇಕು ಅಂತ ಲೋಕಾಯುಕ್ತ SIT ಅವರು ಅಧಿಕಾರಿಗಳು ಕೂಡ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ನಿನ್ನೆ ಕೂಡ ಒಂದು ಪತ್ರವನ್ನು ಬರೆದಿರುವಂಥದ್ದು. ಯಾಕೆಂದರೆ ಈಗಾಗಲೇ ನೋಡ್ತಾ ಇರ್ಬೋದು, ಅವರ ಮೇಲೆ ಸಾಕಷ್ಟು ಆರೋಪ ಕೆಳಗೆ ಹಿಂದಿನಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಈ ವಿಚಾರದಲ್ಲಿ 550 ಅಕ್ರಮ ಗಣಿಗಾರಿಕೆ ಎಕರೆ ಗಣಿಗಾರಿಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರ ಕಡೆ ಕೈವಾಡ ಕೂಡ ಇದೆ ಎಂಬ ಆರೋಪಗಳನ್ನು ಕೂಡ ಮಾಡ್ತಾ ಇದ್ರು. ಇದರಿಂದಾಗಿ ಸಾಕಷ್ಟು ದಿನಗಳಿಂದಲೂ ಕೂಡ ಈ ಕಿತ್ತಾಟ ಹಗ್ಗಜಗ್ಗಾಟ ಕೂಡ ನಡೀತಾ ಇತ್ತು. ಈ ಹಿಂದೆ ಕೂಡ ಕುಮಾರಸ್ವಾಮಿ ಕೂಡ ನೇರವಾಗಿ ಆರೋಪವನ್ನು ಮಾಡಿದ್ರು. ಕಳೆದ ಬುಧವಾರ ಅಂದರೆ ಸೋಮವಾರ ಕೂಡ ಈ ವಿಚಾರವಾಗಿ ಚರ್ಚೆ ಕೂಡ ನಡೆದಿತ್ತು. ಮತ್ತು ಅದೇ ರೀತಿಯಾದಂಥ ಭಾನುವಾರ ಕೂಡ ಒಂದು ಹೇಳಿಕೆಯನ್ನು ಕುಮಾರಸ್ವಾಮಿ ಕೊಟ್ಟಿದ್ರು. ನನ್ನ ಮೇಲೆ ಇಲ್ಲದ ಸಲ್ಲದ ಆರೋಪಗಳನ್ನು ಸರ್ಕಾರವು ಮಾಡ್ತಿದೆ, ನನ್ನ ವಿರುದ್ಧ ಆ ರೀತಿಯಾದ ತನಿಖೆ ಇದ್ದಿದ್ದ ಅದಲ್ಲಿ ನಡೆಸಲಿ, ಯಾಕೆ ಹಗ್ಗಜಗ್ಗಾಟ ನಡೀತಾ ಇರೋದು, ನನ್ನ ಮೇಲೆ ಯಾಕೆ ಆರೋಪ ಮಾಡ್ತಿರೋದು, ನಾನು ಒಂಟಿಯಾಗಿ ಈ ಥರ ಕೇಸುಗಳನ್ನು ಎದುರಿಸ್ತೀನಿ ಅಂತ ಕುಮಾರಸ್ವಾಮಿ ಅವರು ಕೂಡ ಹೇಳಿದ್ರು. ಇದರ ಬೆನ್ನಲ್ಲೇ ಕೂಡ ನಿನ್ನೆ ಕೂಡ SIT ಅಂದರೆ ಲೋಕಾಯುಕ್ತ ಎಕ್ಸೈಸ್ ಅಧಿಕಾರಿ ಕೂಡ ಏನು ಇದಕ್ಕೆ ಸಂಬಂಧಪಟ್ಟ ಮತ್ತೆ ಪರ್ಮಿಷನ್ ಕೇಳಿ ರಾಜ್ಯಪಾಲ ಅವರಿಗೆ ಲೆಟರ್ನ ಬರೆದಿರೋಂಥದ್ದು. ಅಂದರೆ 2007ರಲ್ಲಿ ಕುಮಾರಸ್ವಾಮಿ ಅವರು CM ಆಗಿದ್ದ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಸಂಬಂಧಪಟ್ಟಂತೆ ಒಂದು ಗಣಿಗಾರಿಕೆ ನಡೆಸಲು ಏನು 500 ಎಕರೆ ಸಂಬಂಧಪಟ್ಟಂತೆ ಏನು ಆ ಮಾಲೀಕರು ಒಂದು ಪತ್ರವನ್ನು ನೀಡಿದ ಆ ಸಂದರ್ಭದಲ್ಲಿ ಆ ಜಮೀನು ಮಂಜೂರಾತಿಗೆ ಕೂಡ ಏನು ಆಗಿನ CM ಆಗಿದ್ದಂಥ HDK ಅವರು ಪರ್ಮಿಷನ್ ಕೊಟ್ಟಿದ್ರು ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಸಪೋರ್ಟ್ ಮಾಡಿದ್ರು ಅನ್ನೋದು ಆರೋಪ. ಈ ಸಂಬಂಧಪಟ್ಟಲ್ಲೇ ಅದಕ್ಕೆ ಒಂದು ತನಿಖೆ ಮಾಡಿ ಆ ಸಂಬಂಧಪಟ್ಟಂತೆ ಒಂದು ತನಿಖೆಯನ್ನು ನಡೆಸಿ ಕೂಡ ಒಂದು ಲೆಟರನ್ನು ಕೊಡ್ತಾರೆ. ಮತ್ತು ಆಗಿನ ಏನು ತನಿಖೆ ಸಂಸ್ಥೆ ಇರುತ್ತೆ ಅದು ಕೂಡ ಇದರಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡಿ 2011ರಲ್ಲಿ ಕೂಡ ಒಂದು ರಿಪೋರ್ಟನ್ನು ನೀಡುತ್ತೆ. ಅದೇ ಸಂದರ್ಭದಲ್ಲಿ 2013ರಲ್ಲಿ ಲೋಕಾಯುಕ್ತರು ಕೂಡ ಒಂದು ಪರ್ಮಿಷನ್ ಲೆಟರನ್ನು ಏನು ಕೇಳಿ ಅಂದರೆ ಪ್ರಾಸಿಕ್ಯೂಷನ್ ನಡೆಸಲು ಮತ್ತು ಇದಕ್ಕೆ ತನಿಖೆ ನಡೆಸಲು ಅನುಮತಿ ಕೊಡಬೇಕು ಅಂತೇಳಿ ಈಗಾಗಲೇ ಏನು ಸಂಬಂಧಪಟ್ಟಂತೆ ಅಧಿಕಾರಿಗಳು 2013ರಲ್ಲಿ ರಾಜ್ಯಪಾಲರಿಗೆ ಲೆಟರ್ ಬರೀತಾರೆ. ಆಗಿನ ರಾಜ್ಯಪಾಲರು ಅನುಮತಿ ಕೊಟ್ಟಿರಲ್ಲ.
ಈಗ ಮತ್ತೊಮ್ಮೆ ಏನು ನಾವು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅನುಮತಿಯನ್ನು ಕೊಡಿ ಅಂತ ಏನು ಕೇಂದ್ರ ಸಚಿವರಾದಂಥ HDK ವಿರುದ್ಧವಾಗಿ ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಮಾಡಿರುವಂಥದ್ದು. ಇದು ಎಲ್ಲೋ ಒಂದು ಕಡೆ ಕೇಂದ್ರ ಸಚಿವರಿಗೂ ಕೂಡ ಸಂಕಷ್ಟಕ್ಕೆ ಎದುರಾಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಸದ್ಯದಲ್ಲಿ ಈಗಾಗಲೇ ಈಗ ತಾನೇ ಕೇಂದ್ರ ಸಚಿವರಾಗಿರುವಂಥದ್ದು, ಹಲವು ಕಾರ್ಯಗಳಲ್ಲಿ ಈಗಾಗಲೇ ನಿರತರಾಗಿರುವಂಥ, ಆದರೆ ಇದೇ ಸಂದರ್ಭದಲ್ಲಿ ಏನು HDK ವಿರುದ್ಧವಾಗಿ ಈ ರೀತಿಯಂಥ ಆರೋಪ ಮತ್ತು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೇಳಿರೋದು ಎಲ್ಲೋ ಒಂದು ರೀತಿಯಾದ ಸಂಕಷ್ಟಕ್ಕೆ ಕುಮಾರಸ್ವಾಮಿ ಅವರು ಸಹ ಸಿಲುಕ್ತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ 550 ಎಕರೆ ಸಂಬಂಧಪಟ್ಟಂತೆ ಇವರ ವಿರುದ್ಧವಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲು ಅನುಮತಿ ಕೇಳಿ ಏನು ರಾಜ್ಯಪಾಲರಿಗೆ ಪತ್ರ ಬರೆದಿರುವಂಥದ್ದು. ಇದೇ ಸಂದರ್ಭದಲ್ಲಿ ಕೂಡ ಏನು ಒಂದು ರೀತಿ ರಾಜ್ಯ ಸರ್ಕಾರ ಹೊಸ ರಾಜ್ಯಪಾಲ ಆಗಿರೋ ಸಂದರ್ಭದಲ್ಲಿ ನೇರವಾಗಿ ಸರ್ಕಾರವು ಕೂಡ ಒಂದು ರೀತಿಯಿಂದ ಬಿಜೆಪಿ ಮತ್ತು ಅದೇ ರೀತಿ JDS ನಾಯಕರಿದೆ ಅವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೇಳಿ ಈಗಾಗಲೇ ನಾವು ಅದರ ಸಂಬಂಧಪಟ್ಟ ಏನು ಕೇಸ್ಗಳನ್ನು ರೀಓಪನ್ ಮಾಡ್ತೀವಿ ಅಂತ ಈಗಾಗಲೇ CM Siddaramaiah ಆಗಿರ್ಬೋದು ಮತ್ತು DKಶಿ ಸೇರಿದಂತೆ ಹಲವು ನಾಯಕರು ಹೇಳಿಕೆ ನೀಡ್ತಿರುವ ಸಂದರ್ಭದಲ್ಲಿ HDK ವಿರುದ್ಧವಾಗಿ ಈ ರೀತಿಯಾದ ಪ್ರಾಸಿಕ್ಯೂಷನ್ಗೆ ಕೇಳಿರೋದು ಒಂದು ರೀತಿ ಅವರು ಕೂಡ ಸಂಕಷ್ಟಕ್ಕೆ ಸಿಲುಕ್ತಾರೆ. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ನನ್ನ ಮೇಲೆ ಆರೋಪ ಇಲ್ಲ, ಇದಕ್ಕೆ ಸಂಬಂಧಪಟ್ಟ ನಾನು ಯಾವುದೇ ತಪ್ಪು ಮಾಡಿಲ್ಲ, ನನ್ನ ಮೇಲೆ ಕೇವಲ ಆರೋಪಗಳನ್ನು ಕೂಡ ಕಾಂಗ್ರೆಸ್ ನಾಯಕರು ಮಾಡ್ತಾರೆ ಅಂತ ಹೇಳಿದ್ರು. ಆದರೆ ಈ ರೀತಿಯಾದಂಥ ಒಂದು ರೀತಿ ಸಂಕಷ್ಟಕ್ಕೆ ಸಿಲುಕಿರುವಂಥದ್ದು ಕುಮಾರಸ್ವಾಮಿ ಅವರು ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳುತ್ತಾರೆ, ಒಂದು ರೀತಿ ರಾಜ್ಯಪಾಲ ಇದಕ್ಕೆ ಯಾವ ರೀತಿಯಾದ ಪರ್ಮಿಷನ್ ಕೊಡ್ತಾರಾ ಇಲ್ವಾ, ಅವರು ಕೂಡ ರಾಜ್ಯಪಾಲರು ಕೆಲವೊಂದು ಕಾನೂನು ತಜ್ಞರ ಸಲಹೆಯನ್ನು ಪಡಿಬೇಕಾಗುತ್ತೆ, ಪಡೆದ ನಂತರ ಪರ್ಮಿಷನ್ ಕೊಡ್ತಾರೆ ಇಲ್ವಾ ಅನ್ನೋದು ಕಾದು ನೋಡಬೇಕಾಗಿರುವಂಥದ್ದು. Shivashankar.
Okay Maruti, thank you ತಮ್ಮೆಲ್ಲ ಡೀಟೇಲ್ಸ್.